ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಾವೆಲ್ಲ ಇಂದು ಅಕ್ಷರ ಕಾಲೇಜ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಲಿಕ್ಕೆ ಬಹಳಷ್ಟು ಇಷ್ಟಪಡ್ತಿದ್ದೇನೆ. ಶ್ರೀ ವೈಷ್ಣವ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ಡ್ ಮಹಾಲಿಂಗಪುರ್ ಇವರ ವತಿಯಿಂದ Akshara P U college ಕಳೆದ ವರ್ಷದಿಂದ ತನ್ನ ಅದ್ಭುತವಾದಂತಹ ಒಂದು ಸೇವೆಯನ್ನು ಮಹಾಲಿಂಗಪುರದಲ್ಲಿ ಆರಂಭಿಸಿದೆ. ನೀವು Akshara P U ಕಾಲೇಜ್ಗೆ ಬಂದರೆ ನಿಮಗೆ ಸೈನ್ಸ್ ಮತ್ತು ಕಾಮರ್ಸ್ ಎರಡು ಸ್ಟ್ರೀಮ್ಗಳು ಸಿಗುತ್ತೆ. ಸೈನ್ಸಿಗೆ ಬಂದರೆ ನಿಮಗೆ ಒಳ್ಳೆಯ ರೀತಿಯ infrastructure, lab, class rooms, digital class room, ಅದರೊಟ್ಟಿಗೆ ನಿಮಗೆ ಬೆಳಗಿನ ಅವಧಿಗಳಲ್ಲಿ ಸಬ್ಜೆಕ್ಟಿವ್ ಕ್ಲಾಸ್ ಸಿಗುತ್ತೆ ಮತ್ತು ನಿಮಗೆ ಮಧ್ಯಾಹ್ನದ ಅವಧಿಗಳಲ್ಲಿ ಅಬ್ಜೆಕ್ಟಿವ್ ಕ್ಲಾಸ್ ಸಿಗುತ್ತೆ. ಒಟ್ಟಾರೆ ಯಾವುದೇ ವಿದ್ಯಾರ್ಥಿಗಳಿಗೂ ಇಲ್ಲಿ ಬಂದ ಮೇಲೆ NEET, K E C T, J E ಅನ್ನೋದು ತುಂಬ ಸುಲಭ ಅನಿಸುತ್ತೆ. ಕಾರಣ, ನಾವು ಇಂಟಿಗ್ರೇಟೆಡ್ ಮ್ಯಾನರಲ್ಲಿ ಅದನ್ನು ಟೀಚ್ ಮಾಡ್ತಿರೋದ್ರಿಂದ ಮಕ್ಕಳಿಗೆ ತುಂಬ ಸುಲಭ ಅನಿಸುತ್ತೆ. ಜೊತೆ ಜೊತೆಗೆ ಡೇ ಸ್ಕಾಲರ್ ಹುಡುಗರಿಗೆ ಮತ್ತು ರೆಸಿಡೆನ್ಸ್ ಹುಡುಗರಿಗೆ ಪ್ರತ್ಯೇಕ ಬಾಯ್ಸ್ಗೆ ಮತ್ತು ಗರ್ಲ್ಸ್ಗೆ ಹಾಸ್ಟೆಲ್ ಇದೆ. ಅದರೊಟ್ಟಿಗೆ ಒಳ್ಳೆಯ ಪ್ರೂವನ್ ಫ್ಯಾಕಲ್ಟೀಸ್ ಇದ್ದಾರೆ. NEET, K E C T, J ಅನ್ನು ಅದ್ಭುತವಾಗಿ ಪಾಠ ಮಾಡ್ತಕ್ಕಂಥ ಎಲ್ಲ ರೀತಿಯ ಸಿಬ್ಬಂದಿ ವರ್ಗ ನಮ್ಮಲ್ಲಿದೆ. ಪ್ರತಿ ವಿಷಯಕ್ಕೆ ಎರಡೆರಡು ಸಿಬ್ಬಂದಿ ಇರೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯ ಸಂಶಯ, ಡೌಟ್ಸ್ ಏನಿದ್ರು ಆನ್ ಸ್ಪಾಟ್ ಕ್ಲಿಯರ್ ಆಗುತ್ತೆ. ಅದರೊಟ್ಟಿಗೆ ನಾವು ಕೇವಲ ಸೈನ್ಸ್ ಸ್ಟ್ರೀಮ್ ಅಷ್ಟು ರನ್ ಮಾಡ್ತಿಲ್ಲ, ಕಾಮರ್ಸ್ ಸ್ಟ್ರೀಮು ರನ್ ಮಾಡ್ತಿದ್ದೀವಿ. ಒಂದೆಡೆ ಕಾಮರ್ಸ್ ನೀವು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ C A, C A, C S foundation classes ಸಹ ಸಿಗುತ್ತೆ. ಇದರೊಟ್ಟಿಗೆ ಕ್ಲಾಟ್ ಕೋಚಿಂಗು ಸಿಗುತ್ತೆ. ನೀವು ಬೇಕಾದರೆ ಕ್ಲಾಟ್ ಕೋಚಿಂಗ್ ತೆಗೆದುಕೊಂಡು ಅತ್ಯುತ್ತಮ ಒಬ್ಬ ವಕೀಲ್ ಆಗ್ಬೋದು. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ಕಾಲೇಜಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಎಲ್ಲ ರೀತಿಯ ಫೆಸಿಲಿಟಿ ಮತ್ತು ಒಳ್ಳೆ ರೀತಿಯ ಸಿಬ್ಬಂದಿ ವರ್ಗ ಸನ್ನದ್ಧರಾಗಿದ್ದಾರೆ. ನೀವು ಯಾವುದೇ ರೀತಿಯ ಒಳ್ಳೆ ಫ್ಯೂಚರ್ ಬಯಸೋದಾದರೆ ನಿಮಗೆ ಒಂದೇ ಒಂದು ಚಾಯ್ಸ್, ಅದ್ಭುತ ಫ್ಯೂಚರ್ಗೋಸ್ಕರ ಅದ್ಭುತ ಕಾಲೇಜ್, ಅದು Akshara P U college. ನಾನು ಮಹೇಶ್ ಉಪ್ಪಿ, ಅಕ್ಷರ ಕಾಲೇಜಿನ ಪ್ರಿನ್ಸಿಪಲ್. ಧನ್ಯವಾದಗಳು.